ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹಲಸಿನಕಾಯಿ ಬೀಜದಲ್ಲಿ ಒಂದು ಸ್ನ್ಯಾಕ್ಸ್ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರುತ್ತದೆ ಪಕೋಡ. ಇದನ್ನು ಸಂಜೆ ಸ್ನ್ಯಾಕ್ಸಿಗೆ ಚಾವಟಿಗೂ ತಿನ್ಬೋದು, ಇಲ್ಲ ಅನ್ನದೊಟ್ಟಿಗೂ ತಿನ್ಬೋದು. ತುಂಬ ಟೇಸ್ಟಾಗಿರ್ತದೆ. ತುಂಬ ಸಿಂಪಲಾಗಿ ಮಾಡಿಕೊಳ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಹಲಸಿನ ಹಣ್ಣಿದು ಬೀಜ ತಗೊಂಡಿದ್ದೇನೆ. ಸಿಪ್ಪೆಲ್ಲ ತೆಗೆದು ತೊಳೆದಿಟ್ಟಿದ್ದೇನೆ. ಇದು ಪಕೋಡ ಮಾಡಲಿಕ್ಕೆ ತುಂಬ ಟೇಸ್ಟಾಗಿರ್ತದೆ ಹಲಸಿನ ಹಣ್ಣಿದು ಬೀಜದಲ್ಲಿ ಮಾಡಿದರೆ. ನಾನು ಅದಕ್ಕೆ ಹಲಸಿನ ಹಣ್ಣಿದು ಬೀಜ ಸ್ವಲ್ಪ ಒಣಗಿದೆ. ಸ್ವಲ್ಪ ಒಣಗಿದಾಗ ಬೇಗ ಬರ್ತದೆ ಸಿಪ್ಪೆ. ತುಂಬ ಒಣಗಬಾರ್ದು, ಸ್ವಲ್ಪ ಹಿಟ್ಟಲ್ಲಿ ಒಣಗುತ್ತದೆ. ಸ್ವಲ್ಪ ಒಣಗಿದಾಗ ಸಿಪ್ಪೆ ಬೇಗ ಬರ್ತದೆ. ಮತ್ತು ಸಿಪ್ಪೆಯನ್ನು ತೆಗೆದ ಮೇಲೆ ಇದನ್ನು ಕುಕ್ಕರಿಗೆ ಹಾಕಿ ಇದನ್ನು ಬೇಯಿಸಿಕೊಳ್ಬೇಕು. ಈಗ ಒಂದು ಸಣ್ಣ ಸಣ್ಣ ಕುಕ್ಕರ್ ತಗೊಂಡಿದ್ದೇನೆ, ಅದಕ್ಕೆ ಹಾಕಿಕೊಳ್ತಿದ್ದೇನೆ ನಾನು ಬೀಜವನ್ನು. ಮತ್ತೆ ಇದಕ್ಕೆ ಬೇಯಲಿಕ್ಕೆ, ಈಗ ಬೀಜ ಹಾಕಿದ ಮೇಲೆ ಇದು ಬೇಯಲಿಕ್ಕೆ ನೀರು ಹಾಕಿಕೊಳ್ಳಿ. ಇದು ಒಳ್ಳೆ ಬೇಯಲಿ, ಒಳ್ಳೆ ಬೇಯಬೇಕು. ಒಂದು 7-8 ವಿಸಿಲು ಬರುವವರೆಗೆ ಇದನ್ನು ಬೇಯಿಸಿಕೊಳ್ಬೇಕು. ಒಳ್ಳೆ ಬೇಯಬೇಕು. ಈಗ ಇಟ್ಟಿದ್ದೇನೆ, ಇದನ್ನು ಬೇಯಲಿ. ಈಗ ಹಲಸಿನ ಇದು ಬೀಜ ಬೆಂದಿದೆ ನೋಡಿ, ಒಳ್ಳೆ ಬೇಯಬೇಕು. ಈಗ ಸ್ಮೂತ್ ಆಗಿದೆ. ಈಗ ಒಂದು ಬೌಲ್ ತಗೊಂಡಿದ್ದೇನೆ. ಈಗ ಬೌಲಿಗೆ ಬೀಜವನ್ನೆಲ್ಲ ಹಾಕಿಕೊಳ್ಳಿ. ಬೀಜ ಎಲ್ಲ ಹಾಕಿ ಇದು ಸ್ವಲ್ಪ ತಣ್ಣಗೆ ಆಗಬೇಕು. ಇದಕ್ಕೆ ಈಗೆಲ್ಲ ಎಂತೆಲ್ಲ ಹಾಕಬೇಕು ಅಂತ ಪಕೋಡ ಇದು ಮಾಡೋದು. ಹಲಸಿನಕಾಯಿ ಹಣ್ಣಿದು ಬೀಜದಲ್ಲಿ ಪಕೋಡ ಮಾಡ್ತಿದ್ದೇನೆ. ಬೇಗನೆ ಆಗ್ತದೆ, ತುಂಬ ಟೇಸ್ಟ್ ಆಗಿರ್ತದೆ ಇದು. ಇದಕ್ಕೆ ಈಗ ಒಂದು ನೀರುಳ್ಳಿ ಹಾಕಿಕೊಳ್ತೇನೆ. ಒಂದು ನೀರುಳ್ಳಿ ಹೀಗೆ ಸಣ್ಣಗೆ ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ. ಹಾಕಿಕೊಳ್ಳಿ. ಇದಕ್ಕೆ ಒಂದು ನೀರುಳ್ಳಿ ಹಾಕಿದ ಮೇಲೆ ಸಣ್ಣಗೆ ಕಟ್ಟು ಮಾಡಿಟ್ಟ ಕರಿಬೇವು ಹಾಕಿಕೊಳ್ಳಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಕಾಯಿ ಮೆಣಸು ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ನಾನೊಂದು ಕಾಯಿ ಮೆಣಸು ಹಾಕಿಕೊಳ್ತಿದ್ದೇನೆ. ನೀವು ಕಾಯಿ ಮೆಣಸು ಜಾಸ್ತಿ ಎರಡು ಹಾಕಿ, ಜಾಸ್ತಿ ಹಾಕಿದರೆ ಮೆಣಸಿನ ಹುಡಿ ಸ್ವಲ್ಪ ಹಾಕಿಕೊಳ್ಳಿ. ಇಲ್ಲ ಮೆಣಸಿನ ಹುಡಿ ಬೇಡ, ಕಾಯಿ ಮೆಣಸೇ ಸಾಕು ಅಂತ ಹೇಳಿದರೆ ಹಾಗೆಯೂ ಹಾಕಿಕೊಳ್ಬಹುದು. ನಾನು ಒಂದು ಕಾಯಿ ಮೆಣಸು ಮತ್ತು ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿಕೊಳ್ತೇನೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಹೇಳುವವರು ಹಾಕಿಕೊಳ್ಬಹುದು ಜಾಸ್ತಿ, ನಿಮಗೆ ತಕ್ಕ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ ಹಾಕಿಕೊಳ್ತಿದ್ದೇನೆ. ಒಂದು ಚಿಟಿಕೆ ಆಗುವಷ್ಟು ಇಂಗು ಹುಡಿ ಹಾಕಿಕೊಳ್ತಿದ್ದೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಮತ್ತು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಕೈಯಲ್ಲೇ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ ನೋಡಿ. ಹೀಗೆ ಹಲಸಿನ ಹಣ್ಣಿದು ಕೈ ಇದು ಬೀಜ ಹೀಗೆ ಒಳ್ಳೆ ಬೆಂದ ಕಾರಣ ಒಳ್ಳೆ ಸ್ಮೂತ್ ಆಗ್ತದೆ ಇದರೊಟ್ಟಿಗೆ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನೋಡಿ, ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದು ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಅಕ್ಕಿ ಹುಡಿ ಇದೆಲ್ಲ ಹಾಕ್ಲಿಕ್ಕೆ ಉಂಟು, ಕಡಲೆ ಹಿಟ್ಟೆಲ್ಲ. ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕಿಕೊಳ್ತಿದ್ದೇನೆ. ಈ ಸ್ಪೂನಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿಕೊಳ್ತಿದ್ದೇನೆ ಈ ಸ್ಪೂನಲ್ಲಿ. ಅದೇ ಸ್ಪೂನಲ್ಲಿ ಕಾರ್ನ್ಫ್ಲವರ್ ಹಾಕಿಕೊಳ್ತಿದ್ದೇನೆ. 2 ಸ್ಪೂನು ಕಾರ್ನ್ಫ್ಲವರ್, 3 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿದ್ದೇನೆ. ಈಗ ಕ್ರಿಸ್ಪಿಗಾಗಿ ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಅಕ್ಕಿ ಹುಡಿ ಹಾಕ್ತೀನಿ. ಅಕ್ಕಿ ಹುಡಿ ಇದ್ದರೆ ಹಾಕಿ, ಇಲ್ಲಾಂದರೆ ಕಾರ್ನ್ಫ್ಲವರೇ ಹಾಕಿದರೆ ಸಾಕು. ನಾನು ಅಕ್ಕಿ ಹುಡಿ ಹಾಕಿದ್ದೇನೆ ಕ್ರಿಸ್ಪಿಯಾಗಿರಲಿ ಅಂತೇಳಿ. ಈಗ ಇದಕ್ಕೆ ಇದನ್ನೀಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ನಾ ಇದರಲ್ಲೇ ಮಿಕ್ಸ್ ಮಾಡ್ತಿದ್ದೇನೆ. ನೀರು ಬೇಕು ಅಂತ ಹೇಳಿದರೆ ಸ್ವಲ್ಪ ಹಾಕಿಕೊಳ್ಬೇಕು. ಒಳ್ಳೆ ಮಿಕ್ಸ್ ಮಾಡಿ. ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಜಾಸ್ತಿ ಹಾಕಲಿಕ್ಕೆ ಹೋಗೋದಿಲ್ಲ, ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ಮತ್ತು ಇದರಲ್ಲೇ ಒಳ್ಳೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ.
ಈಗ ಇದಕ್ಕೆ ನೀವು ಉಪ್ಪು ಮತ್ತು ಖಾರ ಎಲ್ಲ ನೋಡಿಕೊಳ್ಳಿ. ಉಪ್ಪು ಬೇಕಾದರೆ ಹಾಕಿಕೊಳ್ಳಿ. ಮತ್ತು ಉಪ್ಪು ಸಾಕಾಗಲಿಲ್ಲ ಅಂತ ಹೇಳಿದರೆ, ಖಾರ ಬೇಕು ಅಂತ ಹೇಳುವವರು ಸ್ವಲ್ಪ ಬೇಕಾದರೆ ಹಾಕಿಕೊಳ್ಬಹುದು, ಖಾರ ಕಮ್ಮಿ ಆಗಿದೆ ಅಂತ. ಈಗ ರುಚಿಯೆಲ್ಲ ನೋಡಿಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಹಾಕಿದ್ದೇನೆ. ಒಂದು ಚಿಟಿಕೆ ಆಗು ಸ್ವಲ್ಪ ಖಾರ ಹಾಕಿದ್ದೇನೆ ನಾನು. ನೀವು ಬೇಕು ಅಂತ ಹೇಳಿದರೆ ಹಾಕಿಕೊಳ್ಳಿ.
ಈಗ ಹಿಟ್ಟು ಒಳ್ಳೆ ಮಿಕ್ಸಾಗಿ ರೆಡಿಯಾಗಿದೆ. ನಾನು ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ನೀವು ಹಾಕಿಕೊಳ್ಳಿ, ವಿಡಿಯೋದಲ್ಲಿ ಬರಲಿಲ್ಲ. ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಈಗ ಎಣ್ಣೆ ಬಿಸಿ ಆದ ಮೇಲೆ ಹಿಟ್ಟನ್ನು ನಿಮಗೆ ಬೇಕಾದರೆ ಪಕೋಡ ರೀತಿ, ನಾನು ಪಕೋಡ ರೀತಿಯಲ್ಲಿ ಹಾಕ್ತಿದ್ದೇನೆ. ನಿಮಗೆ ಪಕೋಡ ರೀತಿಯಲ್ಲಿ ಇಲ್ಲ ವಡೆ ಆಕಾರದಲ್ಲಿ ಹಾಕಿಕೊಳ್ಬಹುದು. ನಿಮಗೆ ಯಾವ ಇದರಲ್ಲಿ ಆಕಾರದಲ್ಲಿ ಹಾಕಬೇಕು ಹಾಗೆ. ನಾನು ಪಕೋಡ ರೀತಿಯಲ್ಲಿ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಒಳ್ಳೆ ಬಿಸಿ ಆದ ಮೇಲೆ ಹಾಕಿಕೊಳ್ಳಿ. ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಈಗ ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಬೇಯಲಿ.
ಈಗ ಒಂದು ಸೈಡ್ ಬೆಂದ ಮೇಲೆ ಹೀಗೆ ತಿರುಗಿಸಿ ಹಾಕಿಕೊಳ್ಳಿ. ನಾನು ತಿರುಗಿಸಿ ಹಾಕಿದ್ದೇನೆ. ಹೀಗೆ ತಿರುಗಿಸಿ ಹಾಕಿದ ಮೇಲೆ ಮೀಡಿಯಂ ಸಣ್ಣ ಉರಿಯಲ್ಲಿ ಬೇಯಲಿ. ಇದೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆದ ಮೇಲೆ ತೆಗೆಯಿರಿ ಎಲ್ಲವನ್ನು. ಈಗ ನೋಡಿ, ಈಗ ರೆಡಿಯಾಗಿದೆ. ಮೀಡಿಯಂ ಉರಿಯಲ್ಲಿ ಬೆಂದದು. ಈಗ ಇದನ್ನೆಲ್ಲ ತೆಗಿಬೇಕು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಹಲಸಿನಕಾಯಿದು ಬೀಜದಲ್ಲಿ ಪಕೋಡ. ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.